ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ವಿಜ್ಞಾನ ಪ್ರದರ್ಶನ ನಡೀತಾ ಇದೆ. ಬೆಂಗಳೂರು ಮತ್ತು ಬೆಂಗಳೂರಿನ ಸುತ್ತಮುತ್ತಲಿನ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಸ್ವತಃ ಇಲ್ಲಿ ಬಂದು ಬೇರೆ ಬೇರೆ ವಿಜ್ಞಾನದ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ವಿಜ್ಞಾನ, ಗಣಿತದ, ರಾಸಾಯನಿಕ ಶಾಸ್ತ್ರದ, ಭೌತಶಾಸ್ತ್ರದ ಎಲ್ಲ ಪ್ರಯೋಗಗಳು ಕೂಡ ಇವತ್ತು ಸ್ವತಃ ವಿದ್ಯಾರ್ಥಿಗಳು ಮಾಡಿ ಅವುಗಳ ಏನು ಅದರ ರಿಸಲ್ಟ್ ಏನಿದೆ ಅದನ್ನು ಕಂಡುಕೊಳ್ತಾ ಇದ್ದಾರೆ. ಸದ್ಯ ಇದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನೆಹರು ತಾರಾಲಯದ ನಿರ್ದೇಶಕರು ಸ್ವತಃ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಯಾವ್ಯಾವ ಪ್ರಯೋಗಗಳಿದೆ, ಜೊತೆಗೆ ಎಲ್ಲ ಪ್ರಯೋಗಗಳನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಹೋಗೋದಾದರೆ?
ಖಂಡಿತ ತೋರಿಸ್ಬೋದು. ನಮಸ್ಕಾರ ಎಲ್ರಿಗೂ. ತಾವು ಹೇಳಿದಾಗೆ ಜವಾಹರ್ಲಾಲ್ ನೆಹರು ತಾರಾಲಯ ಬೆಂಗಳೂರು ಈ ನಮ್ಮ ಸಂಸ್ಥೆ, ಇದು ವಿಜ್ಞಾನವನ್ನು ಜನಪ್ರಿಯಗೊಳಿಸುವಲ್ಲಿ ಹಾಗೂ ಅನೌಪಚಾರಿಕ ವಿಜ್ಞಾನ ಶಿಕ್ಷಣವನ್ನು ನೀಡುವಲ್ಲಿ ಸಕ್ರಿಯವಾಗಿರುವಂತಹ ಚಟುವಟಿಕೆಯಿಂದ ಇರುವಂತಹ ಸಂಸ್ಥೆ. ತನ್ನ ಚಟುವಟಿಕೆಯ ಅಂಗವಾಗಿ ಇದು ಪ್ರತಿ ವರ್ಷವೂ ವಿಜ್ಞಾನ ಪ್ರದರ್ಶನ, ಎರಡು ವಿಜ್ಞಾನ ಪ್ರದರ್ಶನಗಳನ್ನು ಏರ್ಪಡಿಸುತ್ತೆ. ಈ ವರ್ಷದ ಮೊದಲನೇ ವಿಜ್ಞಾನ ಪ್ರದರ್ಶನ ಅಂದರೆ ಸೈನ್ಸ್ ಇನ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಇದು ಇವಾಗ ನಡೀತಾ ಇದೆ. ಸೆಪ್ಟೆಂಬರ್ 12, 13, ಇವತ್ತು ಸೆಪ್ಟೆಂಬರ್ 14 ಭಾನುವಾರದಂದು ಇವತ್ತು ಕೂಡ ಇರುತ್ತೆ ಇದು. ಇದರಲ್ಲಿ ಸುಮಾರು 80 ಜನ ವಿದ್ಯಾರ್ಥಿಗಳು 26 ಪ್ರಯೋಗಗಳನ್ನು ನಿರ್ವಹಿಸ್ತಾ ಇದ್ದಾರೆ. ನೀವು ಆ ಪ್ರಯೋಗಗಳನ್ನು ನಿರ್ವಹಿಸ್ತಾ ಇರುವಂತಹ ವಿದ್ಯಾರ್ಥಿಗಳು ಹಾಗೂ ನೋಡಿ ಎಷ್ಟು ಉತ್ಸಾಹದಿಂದ ಪ್ರಯೋಗಗಳನ್ನು ನಿರ್ವಹಿಸ್ತಾ ಇದ್ದಾರೆ, ಜೊತೆಗೆ ಅದನ್ನು ನೋಡೋದಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ, ಇದನ್ನೆಲ್ಲ ನೋಡ್ಬೋದು. ಇದರ ಮುಖ್ಯ ಉದ್ದೇಶ ಏನು ಅಂದರೆ ವಿದ್ಯಾರ್ಥಿಗಳಿಗೆ ವಿಜ್ಞಾನದಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿ ತಳೆಯುವಂತೆ ಪ್ರೇರೇಪಣೆ ಮಾಡೋದು, ಇನ್ಸ್ಪೈರ್ ಮಾಡೋದು, ಇದು ನಮ್ಮ ಮುಖ್ಯ ಉದ್ದೇಶ. ಜೊತೆಗೆ ಅವರು ವಿಜ್ಞಾನವನ್ನು ತಮ್ಮ ಶಿಕ್ಷಣ ಒಂದೇ ಅಲ್ಲ, ಮುಂದೆ ಔದ್ಯೋಗಿಕ ಕ್ಷೇತ್ರಕ್ಕೂ ವಿಜ್ಞಾನವನ್ನೇ ಆಯ್ಕೆ ಮಾಡಿಕೊಳ್ಳಿ, ವಿಜ್ಞಾನ ಕ್ಷೇತ್ರದಲ್ಲಿ, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ನೋಡಿ ಸ್ವಸ್ತಿಕ್, ಇವಾಗ
ಸರ್, ಇಲ್ಲಿ ಫಸ್ಟ್ ಇಲ್ಲಿಂದನೇ ಹೋಗೋಣ ಸರ್, ಇಲ್ಲಿಂದನೇ.
ಇಲ್ಲಿಂದನೂ ಹೋಗೋಣ. ನೋಡಿ, ಇದು ಕಾರ್ಬನ್ ಡೈಆಕ್ಸೈಡ್ ದಹನಕ್ಕೆ ಬೆಂಬಲ ನೀಡುತ್ತದೆ. ನಮಗೆ ಸಾಮಾನ್ಯವಾಗಿ ನೋಡಿ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಅಂತ ಏನು ಹೇಳ್ತೀವಿ, ಅದು ಸಾಮಾನ್ಯವಾಗಿ ಕಾರ್ಬನ್ ಡೈಆಕ್ಸೈಡು ಇರುವಂಥದ್ದು. ಆದರೆ ಕಾರ್ಬನ್ ಡೈಆಕ್ಸೈಡ್ ಹೊತ್ಕೊಂಡು ಉರಿತಿರೋ ಬೆಂಕಿ ಇನ್ನೂ ಜಾಸ್ತಿ ಉರಿಯೋದಕ್ಕೆ ಸಹಾಯ ಮಾಡುತ್ತೆ ಅಂದರೆ ಅದು ಹೇಗೆ, ಯಾವ ಒಂದು ಸನ್ನಿವೇಶದಲ್ಲಿ ಅದು ಮಾಡುತ್ತೆ ಅನ್ನೋದನ್ನು ಈ ಪ್ರಯೋಗದಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಡ್ರೈ ಐಸ್ ಅಂತೀವಲ್ಲ, ಅದೊಂದು ತಗೊಂಡು ಇದನ್ನು ಈ ಪ್ರಯೋಗವನ್ನು ನಿರ್ವಹಿಸ್ತಾ ಇದ್ದಾವೆ. ಮುಂದಿಂದಕ್ಕೆ ಹೋಗೋಣ. ನೋಡಿ, ಇದರಲ್ಲಿ ಸಮಭುಜ ತ್ರಿಭುಜವನ್ನು ಚೌಕವಾಗಿ, ಅಂದರೆ equilateral triangle, how you convert equilateral triangle into a square. ನೋಡಿ, ಇದು ಗಣಿತಕ್ಕೆ ಸಂಬಂಧಿಸಿದ್ದು, ಜಾಮೆಟ್ರಿಗೆ ಸಂಬಂಧಿಸಿದ್ದು. ನೋಡಿ, ಇದು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ನಾವು ಮತ್ತೊಂದು ಜಾಮೆಟ್ರಿ ಸ್ವರೂಪವನ್ನಾಗಿ, ಜಾಮೆಟ್ರಿಕ್ ಸ್ವರೂಪವನ್ನಾಗಿ, ಜ್ಯಾಮಿತಿಯ ನೋಡಿ ಇದು ಇವಾಗ ತ್ರಿಕೋನ ಆಗೋಗ್ಬಿಡ್ತಿತ್ತು ನೋಡಿ. ಇದು ಸುಲಭವಾದ ರೀತಿಯಲ್ಲಿ ಮಾಡಬಹುದಾದ ಪ್ರಯೋಗಗಳು. ಇದೇನು ಅಂದರೆ ಓ ಇಂತಹದ್ದು ಸಾಧ್ಯ ಅನ್ನೋದು ಈ ಮೂಲಕ ನಾವು ತಿಳ್ಕೊಬೋದು. ನೋಡಿ, ಇದರ size and rate of chemical reaction ಯಾವ ರೀತಿ, ಎಷ್ಟರ ಮಟ್ಟಿಗೆ, ಯಾವ ಪ್ರಮಾಣದಲ್ಲಿ ರಾಸಾಯನಿಕ ಕ್ರಿಯೆಗಳು ಜರುಗತ್ವೆ ಅನ್ನೋದನ್ನು ಇದರಲ್ಲಿ ನಾವು ನೋಡ್ಬೋದು. ಇದನ್ನು ನೋಡಿ, ಈ ಒಂದು ರಾಸಾಯನಿಕಗಳನ್ನು ಬಳಸಿ ಮಾಡುವ ಪ್ರಯೋಗಗಳ ವಿಷಯದಲ್ಲಿ ನಾವು ಸಾಕಷ್ಟು ಜಾಗರೂಕತೆಯನ್ನು ವಹಿಸಿದ್ದೀವಿ. ವಿದ್ಯಾರ್ಥಿಗಳ ಸುರಕ್ಷತೆಯೂ ಬಹಳ ಮುಖ್ಯ. ಇಲ್ಲಿ ನೋಡಿ, ಇದು ಸರ್ಫೇಸ್ ಟೆನ್ಷನ್ ಅಂತ ಹೇಳ್ತೀವಿ, ಮೇಲ್ಮೈ ಸೆಳೆತ ಯಾವ ಥರ ಇದೆ ಅಂತ. ನಾವು ಈ ಒಂದು ಈ ಕ್ರಿಮಿನಾಶಕ ಅದನ್ನೆಲ್ಲ ಸಿಂಪಡಿಸ್ಬೇಕಾದ್ರೆ ಈ ಸೊಳ್ಳೆ ಎಲ್ಲ ಇರುತ್ತಲ್ಲ ನೀರಿನ ಮೇಲೆ, ಅದು ಒಂದು ಒಳ್ಳೆ ಫಿಲಮ್ ಥರ ಅದು ವರ್ತಿಸುತ್ತೆ. ಈ ಒಂದು ನೋಡಿ ಇಲ್ಲಿ ಯಾವ ರೀತಿ ಅದು ಆಗತ್ತೆ ನೋಡಿ, ಒಂದು ಫಿಲಮ್ ಥರ ಬರುತ್ತೆ ಅನ್ನೋದನ್ನು ನೀವು ನೋಡ್ಬೋದು ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಅದು ಟೆನ್ಷನ್ ಇರುತ್ತೆ ಅದಕ್ಕೆ ಅನ್ನೋದನ್ನು ತೋರಿಸ್ತಾ ಇದೆ ಇದರಲ್ಲಿ. ಹೀಗಾಗಿ ಪ್ರತಿಯೊಂದು ಅಷ್ಟೇ ನೋಡಿ, ಏರಿಯಾ ಆಫ್ ಎ ಟ್ರಯಾಂಗಲ್ ಇದೆಲ್ಲ ಸುಮಾರು 2000 ವರ್ಷದಿಂದ ಗೊತ್ತಿರೋದು, ಆದರೆ ಸುಲಭವಾಗಿ ಯಾವ ರೀತಿ ಮಾಡಬಹುದು ಅನ್ನೋದನ್ನು ಈ ವಿದ್ಯಾರ್ಥಿಗಳು ಪ್ರದರ್ಶಿಸ್ತಾ ಇದ್ದಾರೆ. ಆಮೇಲೆ ಇದು ಗೌಪ್ಯತೆಯ ಗಾಜು ಅಂತ ಈ ಇನ್ಸುಲೇಷನ್ ಟೇಪನ್ನು ಹಾಕಿದಾಗ ಆ ಮೂಲಕ ಅಥವಾ ಇದರಲ್ಲಿ ಬದಲಾವಣೆ ತರುವ ಮೂಲಕ ಯಾವ ರೀತಿ ಒಂದು ಬಗೆಯ ಗಾಜನ್ನು ಮತ್ತೊಂದು ಬಗೆಯ ಗಾಜನ್ನಾಗಿ, ಅಂದರೆ ಅಪಾರದರ್ಶಕವಾಗಿರುವ ಗಾಜನ್ನು ಪಾರದರ್ಶಕವನ್ನಾಗಿ, ಅಂದರೆ ಒಪೇಕ್ ಇರೋದನ್ನು ಟ್ರಾನ್ಸ್ಪರೆಂಟಾಗಿ. ಆಮೇಲೆ ನೋಡಿ ಇದು ಯಾವ ರೀತಿ ನೋಡಿ, ಇಲ್ಲಿ ಸರಿಯಾಗಿ ಇಲ್ಲದೇ ಇರೋ ಚಿತ್ರ ಇದು ನೋಡಿ, ಇದನ್ನು ತೆಗೆದುಬಿಡಿ, ಇದು ಹೇಳ್ತೀನಿ ನೋಡಿ, ಇದು ಏನು ಅಂತ ಗೊತ್ತಾಗಲ್ಲ. ಆದರೆ ನೋಡಿ ಸರಿಯಾಗಿಲ್ಲದೆ ಇರೋದು ಒಂದು ವಕ್ರತೆಯನ್ನು ಹೊಂದಿರುವಂಥ ಸ್ವರೂಪ ಇದ್ದರೆ ನೋಡಿ ಎಷ್ಟು ಚೆನ್ನಾಗಿ ಒಬ್ಬ ಮನುಷ್ಯನ ಒಂದು ಬಿಂಬ ಕಾಣಿಸ್ತಾ ಇದೆ ಇದರಲ್ಲಿ, ಇಮೇಜ್. ಈ ರೀತಿ ಅನೇಕ ನೋಡಿ, ಇದೆಲ್ಲ ಏನು ಅಂದರೆ ಕುತೂಹಲಕಾರಿಯಾದ ವಿಷಯಗಳು ವಿಜ್ಞಾನಕ್ಕೆ ಸಂಬಂಧಿಸಿದ್ದು. ನೋಡಿ, ಇದು ತಿರುಗುತ್ತಾ ಬೀಳುವಂತಹ ಆಯಸ್ಕಾಂತ, ಅಂದರೆ ಮ್ಯಾಗ್ನೆಟ್ ಒಂದು ಯಾವ ರೀತಿ ಇದು ಕೆಳಗಡೆ ಬೀಳುತ್ತೆ ನೋಡಿ, ಕೆಳಗಡೆ ಬೀಳ್ತಾ ಅದು ತಿರುಗ್ತಾ ಇದೆ ನೋಡಿ, ಕಾರಣ ಏನು ಇದಕ್ಕೆ ಅನ್ನೋದನ್ನು ಇವರು ವಿವರಿಸ್ತಾರೆ. ಪ್ರತಿಯೊಂದಕ್ಕೂ ವಿಜ್ಞಾನದ ಮೂಲಕ ನಾವು ವಿವರಣೆಯನ್ನು ನೀಡಬಹುದು. ಆಮೇಲೆ ನೋಡಿ, ಈ ಹುಡುಗರು ಇಲ್ಲಿ ಬಂದಿದ್ದಾರೆ, ಇವರು ಮಾಡ್ತಾ ಇರೋ ತೋರಿಸ್ತಾ ಇರೋದು ಮೊಳೆಗಳ ಗರಡಿ ಆಟ ಅಂತ, gymnastic of nails. You see ಯಾವ ರೀತಿ ನೈಲ್ಸು ಅಂದರೆ they are bigger, okay, nails means we usually ಚಿಕ್ಕ ಮೊಳೆಗಳು ಅಂತೀವಿ. ಇದು ಯಾವ ರೀತಿ ಇದನ್ನು ಕೂಡಿಸುವ ಮೂಲಕ ಯಾವ ರೀತಿ ಅವು ಕೆಳಗಡೆ ಬೀಳ್ತಾ ಚಮತ್ಕಾರಗಳನ್ನು ಪ್ರದರ್ಶಿಸುತ್ತವೆ ಅನ್ನೋದು. ಇದು ಕೃತಕ ರಕ್ತ, ಇದು ಕೂಡ ಅಂದರೆ ರಕ್ತಕ್ಕೆ ಸಂಬಂಧಿಸಿದಂತೆ ರಕ್ತದಂತೆಯೇ ಕಾಣುವಂತಹ ಕೆಂಪು ಬಣ್ಣದ ಸಂಯುಕ್ತ, ಅಂದರೆ ಕಾಂಪೌಂಡ್, ನಿಜವಾದ ರಕ್ತ ಅಲ್ಲ, ಕೃತಕವಾದ ರಕ್ತ, ಇದಕ್ಕೆ ಸಂಬಂಧಿಸಿದಂತೆ. ಅಂದರೆ ಪ್ರತಿಯೊಂದು ವಿಜ್ಞಾನದ ಪ್ರತಿಯೊಂದು ಕ್ಷೇತ್ರಕ್ಕೂ ಸಂಬಂಧಿಸಿದಂತೆ ಪ್ರಯೋಗಗಳನ್ನು ನೋಡಿ, ಏನು ಇಲ್ದಿದ್ರೆ ನಿಮ್ಮ ಬೆರಳಚ್ಚು ಮೂಡಿದ್ದು ಗೊತ್ತಾಗಲ್ಲ. ಆದರೆ ಅಯೋಡಿನ್ ಹಾಕಿದ್ದ ಒಂದು ಪೇಪರ್ ಇದ್ದರೆ, ಕಾಗದ ಇದ್ದರೆ ಅದರಲ್ಲಿ ಯಾವ ರೀತಿ ನಿಮ್ಮ ಬೆರಳಚ್ಚು ಮೂಡುವಂತೆ ಮಾಡೋದು ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ ರೀತಿಯ ಪ್ರಯೋಗಗಳನ್ನು ನಿರ್ವಹಿಸುವುದಕ್ಕೆ ಕಾರಣ ಏನು ಅಂದರೆ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಆಸಕ್ತಿನ ಕೆರಳಿಸುವುದು. ಇದು ಈ ರೀತಿ ಆಗೋದಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸೋದು. ನೋಡಿ, ಇದು ಯಾವ ರೀತಿ ಇದು ಪೋಲರೈಸೇಷನ್ ಆಫ್ ಲೈಟ್, ಇದು ಬೆಳಕಿನ ಒಂದು ಮುಖ್ಯ ಗುಣವಿಶೇಷ ಪೋಲರೈಸೇಷನ್. ನೋಡಿ, ಪೋಲರೈಡ್ ಗ್ಲಾಸಸ್ ಅಂತ ನಾವು ಹೇಳ್ತೀವಿ ಕನ್ನಡಕ ಹಾಕ್ಕೊಳ್ತಾ, ಅದೇ ಥರ ಇದಕ್ಕೆ ಸಂಬಂಧಪಟ್ಟಿದ್ದು. ನೋಡಿ, ಇದು ವಿಸ್ಕಸ್ ಬ್ರಾಂಚಿಂಗ್, ಇದು ವಿಸ್ಕಾಸಿಟಿ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಯೋಗ. ಮಕ್ಕಳು ನೋಡಿ ಎಷ್ಟು ಆಸಕ್ತಿಯಿಂದ ಅದನ್ನು ಮುಖ್ಯವಾಗಿ ಪ್ರಯೋಗಗಳನ್ನು ನಿರ್ವಹಿಸ್ತಾ ಇದ್ದಾರೆ, ಅದನ್ನು ವಿವರಿಸ್ತಾ ಇದ್ದಾರೆ. ಇದೆಲ್ಲ ಮಕ್ಕಳ ಸಬಲೀಕರಣ ಅಂದರೆ ಇದು ಎಂಪವರ್ಮೆಂಟ್ಗೆ ತುಂಬ ನೆರವನ್ನು ನೀಡುತ್ತೆ. ನೋಡಿ, ಇದು ಯಾವ ರೀತಿ ಒಂದು ಅಯಸ್ಕಾಂತಕ್ಕೆ ಸಂಬಂಧಿಸಿದಂತೆ ನೋಡಿ ಯಾವ ಥರ ಇದೆ. ಆದರೆ ಮತ್ತೊಂದು ಎಷ್ಟು ಮೇಲೆ ಹೋಗುತ್ತೆ ಇದು ಮತ್ತೊಂದು ಬಗೆಯ ನೋಡಿ ಯಾವ ರೀತಿ. ಇದಕ್ಕೆ ಕಾರಣ ಏನು? ಪ್ರತಿಯೊಂದಕ್ಕೂ ಕಾರಣ ಇದೆ ಅನ್ನೋದನ್ನು ನೋಡಿ ವಿವರಿಸ್ತಾನೆ. ನೋಡಿ, ಇದು ಎಷ್ಟು ಮೇಲೆ ಹೋಗುತ್ತೆ ನೋಡಿ, ಇದು ಬೇರೆ ಪದಾರ್ಥದಿಂದ ಮಾಡಿದ್ದು. ನೋಡಿ, ಈ ಥರ ಚಮತ್ಕಾರ ಮಕ್ಕಳಿಗೆ ನೋಡಿದ್ರೆ ಕುತೂಹಲ ಮೂಡುತ್ತೆ, ವಿಜ್ಞಾನಕ್ಕೆ ಸಂಬಂಧಿಸಿದಂತೆ. ಅದು ಇಲ್ಲಿ ನೋಡಿ, ಬೆಳಕು ನೇರವಾಗಿ ಹೋಗ್ತಾ ಚೆದರೋಗ್ಬಿಟ್ಟು ಈ ಒಂದು ಚಿತ್ರ ಅಷ್ಟಾಗಿ ಸ್ಪಷ್ಟವಾಗಿ ಕಾಣಲ್ಲ. ಆದರೆ ನೋಡಿ, ಈ ರೀತಿ ಒಂದು ಸಣ್ಣ ರಂಧ್ರದ ಮೂಲಕ ಬಂದರೆ ನೋಡಿ ಎಷ್ಟು ಸ್ಫುಟವಾಗಿ ಕಾಣಿಸುತ್ತೆ. ಇದಕ್ಕೆ ಕಾರಣ ಏನು? ಬೆಳಕು ಚೆದರೋಗ್ತಾ ಇದ್ದಿದ್ದು ಅದೆಲ್ಲ ಜಾಸ್ತಿ ಹೋಗದೆ ಸಣ್ಣ ಒಂದು ರಂಧ್ರದ ಮೂಲಕ ಬಂದರೆ ಯಾವ ರೀತಿ ಸ್ಫುಟವಾಗಿ ಕಾಣುತ್ತೆ ಇದನ್ನು ತೋರಿಸ್ಬೋದು. ಇದು ನೋಡಿ, ಇದು ಪ್ಲಾಸ್ಮಾ ಯಾವ ರೀತಿ ಇದೆ, ಆ ಪ್ಲಾಸ್ಮಾದ ಪಕ್ಕ ಯಾವ ರೀತಿ ನೋಡಿ, ನಿಯಾನ್ ಇದ್ದರೆ ಕೆಂಪು ಬಣ್ಣದ್ದು, ನಾವು ಇದನ್ನೆಲ್ಲ ಅಂಗಡಿಗಳ ಮೇಲೆ ಕೂಡ ಹಾಕಿರೋದು ನೋಡ್ತೀವಿ, ಕೆಂಪು ಬಣ್ಣದ್ದು. ನೋಡಿ, ನಿಯಾನ್ ಆದರೆ ಕೆಂಪು ಬಣ್ಣ, ಮತ್ತೊಂದು ಧಾತು ಅಂದರೆ ಎಲಿಮೆಂಟ್ ಆದರೆ ಮತ್ತೊಂದು ಬಣ್ಣ. ನೋಡಿ, ಮರ್ಕ್ಯುರಿ ಆದರೆ ಮತ್ತೊಂದು ಬಣ್ಣ. ನೋಡಿ, ಇದು ವೈಲೆಟ್ ಕಲರ್ ಇದೆ, ಇನ್ನೊಂದು ಪಿಂಕ್ ಕಲರ್ ಬರುತ್ತೆ. ಹೀಲಿಯಂ ನೋಡಿ, ಇದಕ್ಕೆ ಪ್ರತಿಯೊಂದು ಅನಿಲಕ್ಕೂ ತನ್ನದೇ ಆದ ಒಂದು ವೈಶಿಷ್ಟ್ಯ ಇದೆ, ಅದು ಹಾಗಾಗಿ ಆ ಬಣ್ಣದ ಬೆಳಕನ್ನು ಬೀರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಒಟ್ಟು 26 ಪ್ರಯೋಗಗಳಿದೆ. 26 ಪ್ರಯೋಗಗಳಿದೆ. ನೋಡಿ, ಇದು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂತ ಹೇಳ್ತೀವಿ, ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂತ. ಈ ಮಿರಾಜಸ್ ಅಂತ ನಾವೇನು ಹೇಳ್ತೀವಿ, ಇದು ಇದಕ್ಕೆ ಸಂಬಂಧಪಟ್ಟ. ನೋಡಿ, ಇದು ಸಾಮಾನ್ಯವಾಗಿ ಪಠ್ಯಪುಸ್ತಕಗಳಲ್ಲಿ ಓದೋದು ಬೆಳಕು ನೇರವಾದ ಸರಳ ರೇಖೆಯಲ್ಲಿ ಚಲಿಸುತ್ತೆ ಅಂತ. ಇದು ನೋಡಿ ಯಾವ ರೀತಿ ಬೆಂಡಾಗಿದೆ.
ಬೆಂಡ್ ಆಗಿದೆ.
ಬೆಂಡಾಗಿರೋದು ಯಾಕಿದು? ಮಕ್ಕಳಿಗೆ ಕುತೂಹಲ ಹುಟ್ಟಿಸೋದು ಇದು. ಈ ರೀತಿ ಕುತೂಹಲ ಹುಟ್ಟಿಸೋ ಮೂಲಕ ವಿಜ್ಞಾನದ ಬಗ್ಗೆ ಅವರಿಗೆ ಮತ್ತಷ್ಟು ಹೆಚ್ಚಿನ ಆಸಕ್ತಿನ ಮೂಡಿಸ್ಬೋದು. ವಿಟಮಿನ್ ನೋಡಿ, ಇದು ಫ್ಲೋರಸೆಂಟ್ ಲೈಟ್ ಅಂದರೆ ಎಲ್ರಿಗೂ ಗೊತ್ತು, ಟ್ಯೂಬ್ ಲೈಟ್ ಅಂತ ಹೇಳ್ತೀವಿ. ಅದೇ ರೀತಿ ರಾಸಾಯನಿಕ ವಸ್ತು, ಅದರಲ್ಲೂ ಜೀವರಾಸಾಯನಿಕ ವಸ್ತು ಅಂದರೆ ಬಯೋಮಾಲಿಕ್ಯೂಲ್ ಯಾವ್ದಾರು ಇದ್ದರೆ ಅದಕ್ಕೂ ಇದೇ ಥರದ ಒಂದು ಗುಣವಿಶೇಷ ಇದೆ, ಪ್ರಾಪರ್ಟಿ ಇದೆ ಅನ್ನೋದನ್ನು ತೋರಿಸೋದಕ್ಕೆ ಇದು. ನೋಡಿ, ಇಲ್ಲಿ ಮೇಲಕ್ಕೇರುವ ಅಯಸ್ಕಾಂತಗಳು ಯಾವ ರೀತಿ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತೀರಾ, ಇದು ಮೇಲಕ್ಕೆ ಹೆಂಗೆ ಹೋಗುತ್ತೆ ಅಂತ ನೋಡಿ. ರೊಟೇಟ್ ಆದಾಗ ಯಾತಕ್ಕೆ ಅದು ನೋಡಿ ನೋಡಿ ಮೇಲೆ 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 ಬರ್ತಾ ಇದೆ ಅದು ಅಯಸ್ಕಾಂತ ಯಾಕೆ ಅನ್ನೋದನ್ನು ನೋಡಿ. ಪ್ರತಿಯೊಂದಕ್ಕೂ ಇವಾಗ ನೋಡಿದ್ರೆ ಮಕ್ಕಳಿಗೆ ಕುತೂಹಲ ಮೂಡುತ್ತೆ, ಯಾತಕ್ಕೆ ಈ ಥರ ಆಗ್ತಾ ಇದೆ ಅಂತ. ವಿಜ್ಞಾನವನ್ನು ಕಲಿಯೋದೇ ಆ ರೀತಿ. ಹಾಗಾಗಿ ಇದು ಮುಖ್ಯ. ಮತ್ತೊಂದು ತೋರಿಸ್ತಾ ಇದೆ ನೋಡಿ, ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಯಾವ ರೀತಿ ಇರುತ್ತೆ ಅನ್ನೋದನ್ನು ಅದನ್ನು ಪ್ರದರ್ಶಿಸುವಂತಹ ಒಂದು ನೋಡಿ. ಇದರಲ್ಲಿ ನೋಡಿ, ಅಲ್ಲಿ ಬೇರೆ ಬೇರೆ ಕಡೆ ಮ್ಯಾಗ್ನೆಟಿಕ್ ಫೀಲ್ಡು ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನು ಆ ಮುಳ್ಳುಗಳು ತೋರಿಸ್ತಾ ಇದೆ ನೋಡಿ. ಇದು ಭೂಮಿಗೂ ಕೂಡ ಕಾಂತಕ್ಷೇತ್ರ ಇದೆ, ಇದು ನಾವು ತಿಳ್ಕೋಬೇಕು. ಇದನ್ನೆಲ್ಲ ನೋಡಿ, ಇದೆಲ್ಲ ವಿಜ್ಞಾನದ ಮೂಲಭೂತ ನಿಯಮಗಳಿಗೆ ಸಂಬಂಧಿಸಿದಂತಹವು. ಇದನ್ನು ನೋಡೋ ಮೂಲಕ, ಹೇಳೋ ಮೂಲಕ ನೋಡಿ, ಆ್ಯಂಗಲ್ ಚೇಂಜಸ್ ಟೆನ್ಷನ್ ನೋಡಿ ನೋಡಿ, ಇದು ಈ ಥರ ಇದ್ದರೆ ಯಾವ ರೀತಿ ನೋಡಿ, ಇದು ಕೆಳಗಡೆ ಈ ಥರ ಹಿಂಗೆ ಬರುತ್ತೆ ನೋಡಿ. ಆದರೆ ಕರೆಕ್ಟ್ ನೋಡಿ, ಇವಾಗ ನೇರವಾಗಿ ಬಂದರೆ ಯಾವ ರೀತಿ ಆಗತ್ತೆ ಅನ್ನೋದು ತೋರಿಸ್ ನೋಡಿ. ಇಲ್ಲಿ ನೇರವಾಗಿ ಬಂದರೆ ಅದು ಬೇರೆ ಥರ ನೋಡಿ, ಮೇಲೆ ಹೊಟ್ಟಾಯಿತು. ಸೊ ಟೆನ್ಷನ್ ಅನ್ನೋದು it depends angle and tension in what way. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಸುಲಭವಾದ ಪ್ರಯೋಗಗಳು, ಆದರೆ ವಿಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿ ಮೂಡಿಸೋದಕ್ಕೆ ಇವೆಲ್ಲ ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ವಿದ್ಯಾರ್ಥಿಗಳು ಮುಂದೆ ಉತ್ತಮ ವಿಜ್ಞಾನಿಗಳಾಗಲು, ಇಂಜಿನಿಯರ್ಗಳಾಗಲು ಇಂಥದ್ದೆಲ್ಲ ಇದು ಪ್ರೇರೇಪಿಸುತ್ತೆ. ಇದು ನೋಡಿ, ಇದು ಮ್ಯಾಗ್ನೆಟಿಕ್ ಪೆಂಡ್ಯುಲಮ್ ಅಂತ ನೋಡಿ, ಇದು ಚೆನ್ನಾಗಿದೆ. ಇದನ್ನು ಯಾವ ರೀತಿ ಅದು ಪೆಂಡ್ಯುಲಮ್ ಯಾವ ರೀತಿ ನಿಂತ್ಕೊಳ್ಳುತ್ತೆ, ಓಲಾಡ್ತಾ ಇರುತ್ತೆ ಅನ್ನೋದು, ಆ ಆಂದೋಲನ ಅಂತ ಹೇಳ್ತೀವಿ ನಾವು, ಆಸಿಲೇಷನ್ ಯಾವ ರೀತಿ ಅನ್ನೋದನ್ನು ಇದರಲ್ಲಿ ತೋರಿಸ್ತಾ ಇದ್ದಾರೆ. ಇದು ನೋಡಿ ಯಾವ ರೀತಿ ಇಲ್ಲಿ ಹಳದಿ ಬಣ್ಣ ಮೇಲಿರೋದು, ಪಿಂಕ್ ಕೆಳಗಡೆ ಇದೆ. ಆದರೆ ಇದು ಇರೋ ದೂರವನ್ನು ಅವಲಂಬಿಸಿ ಇದು ಮೇಲೆ ಇದು ಕೆಳಗೆ ಆದಂಗೆ ಆಗುತ್ತೆ ನೋಡಿ. ಇವಾಗ ನೋಡಿ, ಇಲ್ಲಿ ನೋಡಿದ್ರೆ ಇವಾಗ ನೋಡಿ, ಅಲ್ಲಿ ಇದು ಮೇಲಿದೆ, ಅಲ್ಲಿ ಕೆಳಗೆ ಬಂದಿದೆ.
ಹತ್ತಿರ ತೊಗೊಂಡೋದ್ರೆ ಅದು ಚೇಂಜ್ ಆಗುತ್ತೆ. ನೋಡಿ, ಇವಾಗ ಹೆಂಗಿದೆಯೋ ಹಾಗೆ ಕಾಣಿಸುತ್ತೆ. ನೋಡಿ, ಇದೆಲ್ಲ ಇದೇನು ಅಂದರೆ ಪ್ರತಿಯೊಂದಕ್ಕೂ ವೈಜ್ಞಾನಿಕವಾಗಿ ವಿವರಣೆ ನೀಡಬಹುದು ಅನ್ನೋದು ಇದು ಬಹಳ ಮುಖ್ಯ. ನೋಡಿ, ಇದೇ ರೀತಿ ಇವರು ಇಲ್ಲಿ ನೋಡಿ, ಇದು ತುಂಬ ಚೆನ್ನಾಗಿರೋವಂಥದ್ದು. ಒಂದೇ ಒಂದು ಅಂಚಿಲ್ಲ, ಒಂದು ಅಂಚು ಇದು ಮಾತ್ರ, ಎರಡು ಅಂಚಿರುತ್ತೆ ಸಾಮಾನ್ಯವಾಗಿ. ನೋಡಿ, ಅಲ್ಲಿ ತೋರಿಸ್ತಾರೆ ಒಂದು ಓನ್ಲಿ ಸಿಂಗಲ್ ಸರ್ಫೇಸ್ದು ಎಡ್ಜು ಒಂದೇ ಇದೆ ಅಂತ. ಇದಕ್ಕೆ ನೋಡಿ, ಇದರಲ್ಲಿ ಒಂದೇ ಕಡೆ ಹೊರಗಡೆ ಹೋಗೋದೇ ಬೇಡ. ನೋಡಿ, ಹೊರಗೆ ಒಳಗೆ ಅನ್ನೋದಿಲ್ಲ, ಎಲ್ಲ ಒಂದೇ ಇದಕ್ಕೆ. ಸೊ ಇದಕ್ಕೆ ಬೇರೆ ಬೇರೆ ಇದಕ್ಕೆ ಅನ್ವಯೀಕರಣ ಅಪ್ಲಿಕೇಶನ್ಸ್ ಇದೆ ಅನ್ನೋದನ್ನು ಈ ಮೂರು ಜನ ವಿದ್ಯಾರ್ಥಿಗಳು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ, ಇದು ತುಂಬ ನಮ್ಮ ಭೂಮಿ ಅಥವಾ ಭೂಮಿ ಸುತ್ತ ಚಂದ್ರ ಹೆಂಗೆ ಸುತ್ತಾ ಇದ್ದಾನೆ ಅದಕ್ಕೆಲ್ಲ ಉತ್ತಮ ಉದಾಹರಣೆ ಈ ರಾಟೆಗಳು ಅಂತ ಹೇಳ್ತೀವಲ್ಲ ನಾವು, ಈ ಜಾತ್ರೆಗಳು ಅಂತಾರೆ. ನೋಡಿ, ಇವಾಗೇನಾದರೂ ಇನ್ನೊಂದು ಸಲ ಮಾಡಿ, ಭೂಮಿಯ ಸುತ್ತ ಇವಾಗ ಚಂದ್ರ ಸುತ್ತಾ ಇದ್ದಾನೆ, ಇದ್ದಕ್ಕಿದ್ದಂತೆ ಭೂಮಿಯ ಗುರುತ್ವಾಕರ್ಷಣ ಕ್ಷೇತ್ರ ಹೊಟ್ಟಾಯಿತು ಅಂದರೆ ತಿರ್ಗಾ ಭೂಮಿನ ಸುತ್ತ ಬದಲು ಸೀದಾ ಮತ್ತೆ ಎಲ್ಲ ಹೊಟ್ಟಾಗುತ್ತೆ. ಹೀಗೆ ಪ್ರತಿಯೊಂದು ವಿಜ್ಞಾನದ ಉಪಕ್ಷೇತ್ರದಲ್ಲೂ ಭೌತಶಾಸ್ತ್ರ ಇರಲಿ, ರಸಾಯನಶಾಸ್ತ್ರ ಇರಲಿ, ಅಥವಾ ಗಣಿತ ಇರಲಿ, ಗಣಿತ ಅನ್ನೋದು ವಿಜ್ಞಾನದ ಭಾಷೆ ಅದು. ಇದಕ್ಕೆ ಸಂಬಂಧಿಸಿದ ಪ್ರಯೋಗಗಳನ್ನು, ಅದು ಸುಲಭವಾದ ಪ್ರಯೋಗಗಳನ್ನು ಇಲ್ಲಿ ವಿದ್ಯಾರ್ಥಿಗಳೇ ಮಾಡ್ತಾಯಿದ್ದಾರೆ. ಇವಾಗ ನೀವು ಅವ್ರನ್ನ ಕೇಳಬೇಕಾದ್ರೆ ಅವರೇ ಅದನ್ನು ವಿವರಿಸ್ತಾರೆ, they explain it. ಹಾಗಾಗಿ ಇದು ವಿದ್ಯಾರ್ಥಿಗಳ ಸಬಲೀಕರಣ. ಇನ್ನು ಮುಂದೆ ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಅವರ ಆತ್ಮವಿಶ್ವಾಸನ ಮತ್ತಷ್ಟು ಹೆಚ್ಚಿಸತ್ತೆ. ಆ ಒಂದು ದೃಷ್ಟಿಯಿಂದ ಅವರನ್ನು ಪ್ರೇರೇಪಿಸಬೇಕು. ನಮ್ಮ ದೇಶ ವಿಜ್ಞಾನದಲ್ಲಿ ಇನ್ನಷ್ಟು ಮುಂದುವರಿಯಬೇಕು ಅನ್ನೋ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಇವತ್ತು ಮುಗೀತು, ಈ ವಿಜ್ಞಾನ ಪ್ರದರ್ಶನ ಮುಗೀತು. ಮುಂದಿನ ವಿಜ್ಞಾನ ಪ್ರದರ್ಶನ ಯಾವಾಗ? ಜೊತೆಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಏನು ಮಾಡಬೇಕು? ಅವ್ರು ಏನಾದರೂ ಇದಕ್ಕೆ ಮುಂಚೆನೇ ನಿಮಗೆ ಅಪ್ಲಿಕೇಶನ್ ಎಲ್ಲ ಹಾಕಬೇಕಾ?
ಹೌದು, ಖಂಡಿತ.
ಅದರ ಪ್ರೋಸೆಸ್ ಏನು? ಎಲ್ಲೆಲ್ಲಿಂದ ಬರಬಹುದು? ಈ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ
ಅಲ್ಲ, ಖಂಡಿತ ಇದರ ಬಗ್ಗೆ ವಿದ್ಯಾರ್ಥಿಗಳು ಬಂದು ಭಾಗವಹಿಸ್ಬೋದು. ನಮ್ಮಲ್ಲಿ ನಮ್ಮ ವೆಬ್ಸೈಟ್ ಇದೆಯಲ್ಲ, ಅದನ್ನು ನೋಡ್ತಾ ಇರಿ, www.taralaya.gov.kar ಅಂತ, ಕರ್ನಾಟಕ ಗೌರ್ಮೆಂಟ್ದು. ಹಾಗಾಗಿ ಈ ಒಂದು ನಮ್ಮ ವೆಬ್ಸೈಟ್ನ ನೋಡ್ತಾ ಇರ್ಬೋದು. ಜೊತೆಗೆ ನಮ್ಮ ಫೋನ್ ನಂಬರ್ನ ಕೊಡ್ತೀವಿ, ಇಮೇಲ್ ಅಡ್ರೆಸ್ನ ಕೊಡ್ತೀವಿ. ಖಂಡಿತ ವಿದ್ಯಾರ್ಥಿಗಳು ನಮ್ಮ ಜೊತೆ ಆಮೇಲೆ ಉಪನ್ಯಾಸಗಳನ್ನು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ವಸ್ತು ಪ್ರದರ್ಶನಗಳನ್ನು ಏರ್ಪಡಿಸ್ತಾ ಇರ್ತೀವಿ. ಅದರಲ್ಲಿ ಭಾಗವಹಿಸ್ತಾ ಇದ್ದರೆ ಆವಾಗ ನಮ್ಮ ಕಾರ್ಯಕ್ರಮಗಳೇನು ಅಂತ ಗೊತ್ತಾಗುತ್ತೆ. ಮುಂದಿನ ಇವಾಗ ಸೆಪ್ಟೆಂಬರು, ನವಂಬರ್, ಡಿಸೆಂಬರ್ನಲ್ಲಿ ಮತ್ತೊಂದು ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮನ ನಾವು ಆಯೋಜಿಸ್ತಾ ಇದ್ದೀವಿ. ಬಂದು ಭಾಗವಹಿಸಿದರೆ ಖಂಡಿತ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗತ್ತೆ ಅನ್ನೋದರಲ್ಲಿ ನನಗೆ ಎಳ್ಳಷ್ಟು ಅನುಮಾನ ಇಲ್ಲ. ಯಾಕಂದರೆ ಪಠ್ಯಪುಸ್ತಕಗಳಲ್ಲಿ, ಕ್ಲಾಸ್ನಲ್ಲಿ ಕಲಿಯೋದು, ತರಗತಿಯಲ್ಲಿ ಕಲಿಯೋದು ಅದು ಬೇರೆ.
ಆದರೆ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ. ಜೊತೆಗೆ ನೀವು ಕ್ಲಾಸ್ನಲ್ಲಿ ಏನು ಓದ್ತಾರೋ ಅವರು ಅದನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನೂ ಸುಲಭ ಆಗುತ್ತೆ. ಆ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳು ಬಹಳ ಉಪಯೋಗಕಾರಿ ಅಂತ ನನಗನ್ಸುತ್ತೆ.
Thank you so much sir. ನಮ್ಮ ವೀಕ್ಷಕರಿಗೆ ಸಾಕಷ್ಟು ವಿಷಯಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ರಿ. ಜೊತೆಗೆ ವಿದ್ಯಾರ್ಥಿಗಳಾಗಿದ್ದರೆ, ನೀವು ವಿದ್ಯಾರ್ಥಿಗಳಾಗಿದ್ದರೆ ಇಂತಹ ಪ್ರಯೋಗಗಳನ್ನು ನೀವು ಮನೇಲಿ ಮಾಡಿ ನೋಡ್ಬೋದು. ಜೊತೆಗೆ ನೆಹರು ತಾರಾಲಯದಲ್ಲೂ ಕೂಡ ಬಂದು ನಿಮ್ಮ ವಿಜ್ಞಾನ ಪ್ರದರ್ಶನಕ್ಕಿಡ್ಬೋದು. ಇಷ್ಟೇ ಅಲ್ಲದೆ ನೀವು ಯಾವುದಾದ್ರೂ ಶಿಕ್ಷಕರಾಗಿದ್ದರೆ ನಿಮ್ಮ ಸ್ಕೂಲ್ನ ವಿದ್ಯಾರ್ಥಿಗಳನ್ನು ಈ ವಿಜ್ಞಾನ ಪ್ರದರ್ಶನ ಆಗುವಂಥ ಸಂದರ್ಭದಲ್ಲಿ ಕರ್ಕೊಂಡು ಬಂದು ಅವರಿಗೆ ತೋರಿಸಿದ್ರೆ ಇನ್ನಷ್ಟು ಪ್ರಾಕ್ಟಿಕಲ್ ನಾಲೆಜ್ ಅವರಿಗೆ ಸಿಗತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ಸದ್ಯಕ್ಕೆ ನಮ್ಮ ಜೊತೆಗೆ ಇಸ್ರೋದ ಮಾಜಿ ಅಧ್ಯಕ್ಷರು, ಅದೇ ಮಾಜಿ ವಿಜ್ಞಾನಿಗಳು, ಅದೇ ರೀತಿಯಾಗಿ ನೆಹರು ತಾರಾಲಯದ ಪ್ರಸ್ತುತ ನಿರ್ದೇಶಕರಾಗಿರುವಂಥ ಗುರುಪ್ರಸಾದ್ ಅವರು ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೀವು ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.